ಸ್ನೇಹಿತರೆ, ಕೃಷಿ ಮಾಧ್ಯಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಇವತ್ತು ನಾವು ಪಪಾಯ ತೋಟಕ್ಕೆ ಹೋಗ್ತಾ ಇದ್ವಿ. ಅದು ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಕಾತರ್ಕಿ ಎಂಬ ಗ್ರಾಮದಲ್ಲಿ ಇರ್ತಕ್ಕಂತ ಪಪಾಯ ಬೆಳೆಗಾರನನ್ನ ಭೇಟಿ ಮಾಡಲು ಹೊರಟಿದ್ದೇವೆ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು. ಕೆಚ್ಚದೆ.
ನಮಸ್ಕಾರ ಸ್ನೇಹಿತರೆ, ಇದು ಪಪಾಯ ಬೆಳೆ ಬೆಳೆದವರನ್ನ ನಾವು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ವಿ. ಅವರ ಅನುಭವದ ಮಾತುಗಳನ್ನ ಕೇಳ ಕೇಳೋಣ. ಸರ್, ತಮ್ಮ ಅನುಭವದ ಮಾತುಗಳನ್ನ ನಮ್ ನಮ್ಮೊಂದಿಗೆ ಹಂಚಿಕೊಳ್ಳಿ ಸರ್. ಇದು ಎಷ್ಟು ಎಕರೆ ಜಮೀನು ಸರ್?
ಇದು ಎರಡು ಎಕರೆ ಜಮೀನು.
ಎರಡು ಎಕರೆ ಜಮೀನು ಸರ್.
ಹಾಂ,
ಎರಡು ಎಕರೆ ಜಮೀನಿನಲ್ಲಿ ಸರ್ ಎಷ್ಟು ಅಗಿಗಳನ್ನ ಕುಂದಿರ್ಸಿದ್ರಿ ಸರ್?
ನಾವು ಹದಿನಾರು ನೂರು ಈಗ.
ಹದಿನಾರು ನೂರು ಅಗಿಗಳನ್ನ ಕುಂದಿರ್ಸಿದ್ರಿ ಸರ್. ಎಷ್ಟು ಅಡಿಗಿಂದ ಅಡಿಗೆ, ಎಷ್ಟು ಅಡಿಗಿಂದ ಅಡಿಗೆ ಕುಂದಿರ್ಸಿದ್ರಿ?
ಇದು ಏಳು ಫೂಟು ಸಾಲಿಂದ ಸಾಲಿಗೆ, ಅಗಿಲಿಂದ ಆರು ಫೂಟು.
ಹಾ ಸರ್, ಆರು ಫುಟ್ ಕುಂದಿರ್ಸಿದ್ರಿ ಸರ್.
ಹ್ಞೂ
ಚೆನ್ನಾಗಿ ಇಳುವರಿ ಬರ್ಬೇಕಂದ್ರ ಒಂದು ವೀಕ್ಷಕರಿಗೆ ಒಂದು ಅನುಭವದ ಮಾತುಗಳನ್ನ ಹೇಳಿ ಸರ್.
ಚೆನ್ನಾಗಿ ನಾವು ಸರಿಯಾಗಿ ಮಾಡಿದರೆ ಎಲ್ಲ ಚೆನ್ನಾಗಿ ಬರ್ತೈತಿ.
ಹಾ ಸರ್.
ಮೇಲಾಗಿ ನಮ್ಗೆ ಕ್ಲೈಮೇಟ್, ವಾತಾವರಣ ವಾತಾವರಣ ಸರಿ ಇತ್ತಪ್ಪ ಅಂತಂದ್ರೆ ಎಲ್ಲ ಸರಿಯಾಗತ್ತೆ.
ಕ್ಲೈಮೇಟ್. ಹಾ ಸರ್. ಹಾ ಸರ್.
ನಮ್ದು ಮೊದ್ಲೇಕ ಮಾರ್ಚ್ ಏಪ್ರಿಲ್ ತನಕ ಚಲೋ ಇತ್ತು.
ಹಾ ಸರ್. ಹಾ.
ಅವಾಗ ಭಯಂಕರ ಬಿಸಿಲು ಬಿದ್ದು ನೀರಿನ ಅಭಾವ ಆಗಿ ಅನ್ನೋ ಏನನ್ನೋ ಮೇಲಿನ ಹೋಗುವಂತ ಇದು ಕುಡಿ ಕಡಿಮೆ ಆಯಿತು.
ಹಾ ಸರ್.
ಕಡಿಮೆ ಆದ ನಂತರ ಮುಂದೆ ಸುಮಾರು ಈ ಎರಡು ಎಕರೆದೊಳಗೆ ಅರವತ್ತು ಟನ್ ಮಾಲ್ ತೆಗ್ದೀವಿ ನಾವೀಗ.
ಹಾ ಸರ್.
ಅರವತ್ತು ಟನ್ ಮಾಲ್ ತೆಗೆದಿಂದ ಮುಂದೆ ಮಳೆ ಹತ್ತು, ಮಳೆ ಹತ್ತಿಂದ ಆ ಗಿಡಕ್ಕೆ ಹಲವಾರು ರೋಗಗಳು ಬಂದು ಕುಂಠಿತ ಆಗೈತಿ ಈಗ.
ಹಾ ಸರ್. ಹಾ ಸರ್. ಹಾ ಸರ್. ಇದು ಯಾವ ತಳಿ ಸರ್ ಇದು?
ಇದು ಹದಿನೈದು ನಂಬರ್ ಅಂತ ಹೇಳ್ತಾರೆ, ಪಂದ್ರ ನಂಬರ್ ಅಂತ.
ಪಂದ್ರ ನಂಬರ್ ಸರ್. ಪಂದ್ರ ನಂಬರ್ ಹದಿನೈದು ಸರ್.
ಹಾಂ,
ಅಂದ್ರೆ ಸರ್ ಮೊದಲನೇದಾಗಿ ಇದನ್ನ ಹೊಲ ಹೆಂಗ್ ರೆಡಿ ಮಾಡಿದ್ರಿ ಸರ್ ಅಗಿ ಹಚ್ಚೋಕ್ಕಿಂತ ಮೊದಲ?
ಹೆಚ್ಚಿಗಿಂತ ಮೊದ್ಲೇಕ ನಾವು ಟ್ರ್ಯಾಕ್ಟರ್ಲಿಂದ ನೇಗಿಲ ಹೊಡ್ಸಿದ್ವಿ, ರೋಟ್ರ ಹೊಡ್ಸಿದ್ವಿ.
ಹಾ ಸರ್. ಹಾ.
ಆನಂತರ ಪೂರ್ತಿ ಎಲ್ಲ ಕಸಕಡ್ಡಿ ತೆಗೆದು ಸ್ವಚ್ಛ ಮಾಡಿದ್ವಿ.
ಹಾ ಸರ್.
ಆನಂತರ ಡ್ರಿಪ್ ಪೈಪ್ ಹಾಕಿ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಡ್ರಿಪ್ ಪೈಪ್ ಹಾಕಿ.
ಹಾ ಸರ್. ನೀರಿನ ವ್ಯವಸ್ಥೆಗೆ ಡ್ರಿಪ್ ಪೈಪ್ ಹಾಕಿರಿ ಸರ್.
ಹೌದು ಹೌದು, ನೀರಿನ ವ್ಯವಸ್ಥೆ ಡ್ರಿಪ್ ಪೈಪ್ ಹಾಕಿದ್ವಿ.
ಹಾ
ಆ ಗುಣಿಗಳನ್ನು ತೆಗೆದು ಸಸಿಗಳನ್ನು ತರಿಸಿದ್ವಿ ಸೋಲಾಪುರದಿಂದ, ಸೋಲಾಪುರದಿಂದ ತರಿಸಿದ್ವಿ.
ಹಾ ಸರ್. ಅಗಿನ ಸೊಲ್ಲಾಪುರದಿಂದ ತರಿಸಿರಿ ಸರ್. ಹಾ ಸರ್.
ನಂತರ ಅದಕ್ಕೆ ಚೆನ್ನಾಗಿ ಬಂತು.
ಹಾ ಸರ್.
ಪೀಕು ಅರ್ಧ ಬರುವವರೆಗೂ ಚೆನ್ನಾಗಿ ಬಂತು.
ಹಾ
ಮುಂದೆ ಕ್ಲೈಮೇಟ್ ಇದರಿಂದ ಅದು ಇಳುವರಿ ಕುಂಠಿತ ಆಗೈತಿ.
ಹಾ ಸರ್. ಇದು ನಾಟಿ ಮಾಡೀನಿ ಸರ್, ಎಷ್ಟು ತಿಂಗಳಿಗೆ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗುತ್ತೆ ಹೂವು ಕಾಯಿ?
ಹೂ ಕಾಯಿ ಎರಡೂವರೆ ತಿಂಗಳಿಗೆ ಸ್ಟಾರ್ಟ್ ಆಗತ್ತೆ.
ಹಾ ಸರ್.
ಎರಡೂವರೆ ತಿಂಗಳಿಗೆ ಮೂರು ತಿಂಗಳಿಗೆ ಸ್ಟಾರ್ಟ್ ಆಗಿದ್ದು ಏಳು ಏಳು ತಿಂಗಳ ಮೇಲೆ ಸ್ವಲ್ಪ ಸ್ವಲ್ಪ ಫಲ ಕೊಡೋಕೆ ಸ್ಟಾರ್ಟ್ ಆಗತ್ತೆ.
ಹಾ ಸರ್.
ಆ ನಂತರ ಒಂಬತ್ತನೇ ತಿಂಗಳಿಗೆ, ಎಂಟು ತಿಂಗಳಿಗೆ, ಎಂಟೂವರೆ ತಿಂಗಳಿಗೆ
ಹಾ ಸರ್.
ಚಲೋ ಫಸಲು ಬರ್ತೈತಿ.
ಹಾಂ ಸರ್.
ಇದು ಹದಿನೆಂಟು ತಿಂಗಳ ಪೀಕ್ ಅಂತ ಹೇಳ್ತಾರೆ, ಹದಿನೆಂಟು ತಿಂಗಳ ಪೀಕ್ ಅಂತ ಹೇಳ್ತಾರೆ.
ಹಾಂ ಸರ್.
ಈಗ ನಾವು ಕ್ಲೈಮೇಟ್ ಸರಿ ಇತ್ತಪ್ಪ ಅಂತಂದ್ರೆ ನಾವು ದೊಡ್ಡ ಫಾಯ್ದೆ ಆಗ್ಬೋದಿತ್ತು.
ಹಾಂ ಸರ್. ಆಯ್ತು ಸರ್.
ಈ ಖರ್ಚು ಜಾಸ್ತಿ, ಇದಕ್ಕೆ ಖರ್ಚು ಜಾಸ್ತಿ.
ಹಾಂ ಸರ್. ಖರ್ಚು ಜಾಸ್ತಿ ಮಾಡ್ಲಾರ್ದ ಕಡಿಮೆ ಬಂಡವಾಳದಾಗ ತಗೋಬೋದನ್ ಸರ್ ಇದನ್ನ?
ತೆಗಿಬಹುದು. ನಾನು ಆ ಪ್ರಯತ್ನ ಮಾಡಿಲ್ಲ, ನಾ ಆ ಪ್ರಯತ್ನ ಮಾಡಿಲ್ಲ.
ಹಾಂ ಸರ್. ಅಂದ್ರ ಯಾ ಮುಂದೆ ಮಾಡುವವರು ಹಂಗ ಹಂಗ ಈಗ ಖರ್ಚು ಕಡಿಮೆ ಇದ್ಕು ಮಾಡಪ್ಪ ಅಂದ್ರೆ ಏನು ಮಾಡ್ಬೇಕು ಸರ್?
ಅದರ ಅನುಭವ ನನಗೆ ಜಾಸ್ತಿ ಇಲ್ಲ. ನಮ್ಗೆ ಇಲ್ಲಿ ಬಿಜಾಪುರದಿಂದ ಒಬ್ಬರು ಡಾಕ್ಟರ್ ಬರ್ತಾರೆ, ಸಜ್ಜನ್ ಅಂತಂದು, ಅವ್ರ ಮಾರ್ಗದರ್ಶನ ನಾವು ಮಾಡ್ಕೊಂತ ಬಂದಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಕ್ಲೈಮೇಟ್ ಕೈ ಕೊಟ್ಟರಿಂದ ಡಾಕ್ಟರ್ ಏನು ಮಾಡೋಕ್ಕಾಗೋದಿಲ್ಲ, ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಸರ್. ಒಂದು ಟನ್ನಿಗೆ ಎಷ್ಟು ಅಮೌಂಟ್ ಕೊಡ್ತಾರೆ ಸರ್?
ಟನ್ನಿಗೆ ನಮ್ಮ ಲಕ್ ಅಂತ ಹೇಳ್ತಾರೆ ನಾವು.
ಹಾಂ
ಲಾಸ್ಟ್ ಇಯರ್ ಒಂದು ಟನ್ನಿಗೆ ಮೂವತ್ತೈದು ಸಾವಿರ ರೂಪಾಯಿ ಇತ್ತು.
ಹಾಂ ಸರ್.
ಈ ವರ್ಷ ನಾನು ಕೊಟ್ಟದ್ದು ಐದು ಸಾವಿರ ರೂಪಾಯಿ ಒಂದು ಟನ್ ಕೊಟ್ಟೀನಿ.
ಹೌದನ್ ಸರ್?
ಹಾಂ,
ಅಂದ್ರೆ ಕ್ಲೈಮೇಟ್ ಎಲ್ಲ ಹಾಳು ಮಾಡೈತೆ ಸರ್.
ಕ್ಲೈಮೇಟ್ ಹಾಳು ಮಾಡಿದ್ದೊಂದು, ಬಿಸಿಲು ಜಾಸ್ತಿ ಆಗಿ ಹಣ್ಣು ಯಾರೂ ತಿನ್ನಲಿಲ್ಲ.
ಹಾಂ ಸರ್.
ಏಪ್ರಿಲ್ ಮೇದಾಗ ಜೂನ್ದವರೆಗೂ ಯಾರೂ ಹಣ್ಣು ಜಾಸ್ತಿ ತಿನ್ನಲಿಲ್ಲ.
ಹ್ಞೂ.
ಹಿಂಗಾಗಿ ಮಾಲು ಹೋದ ವರ್ಷ ಜಾಸ್ತಿ ಬಂದೈತೆ ಅಂತ ತಿಳ್ಕೊಂಡು ಎಲ್ಲರೂ ಏನು ಮಾಡಿದ್ರು, ಪಪ್ಪಾಯನ ಜಾಸ್ತಿ ಹಾಕ್ಯಾರ, ಮಾಲ್ ಜಾಸ್ತಿ ಆಗೈತಿ, ಬಿಸಿಲು ಜಾಸ್ತಿ ಆಗಿ ಹಣ್ಣು ತಿನ್ನೋ ಕಡಿಮೆ ಮಂದಿ ಮಂದಿ ಕಡಿಮೆ ಆಯ್ತು.
ಹಾಂ
ಹಿಂಗಾಗಿ ರೇಟ್ ಏಕದಮ್ ಕಡಿಮೆ ಆಗಿಬಿಡ್ತು.
ಹಾಂ ಸರ್. ಎಲ್ಲರೂ ಬ ಭಾಳ ಬೆಳೆ ಬೆಳೆ ಭಾಳ ಬಂತನ್ ಸರ್?
ಬೆಳೆದ್ರು, ಬೆಳೆ ಭಾಳ ಬಂತು, ಫಲನೂ ಚಲೋ ಬಂತು, ಆದ್ರೆ ರೇಟು ಏಕದಮ್ ಡೌನ್ ಆಗಿಬಿಡ್ತು.
ಹಾಂ ಸರ್. ಹಾಂ ಸರ್.
ಹಿಂಗಾಗಿ ನಾ ಸುಮಾರು ಆರು ಲಕ್ಷ ರೂಪಾಯಿ ಖರ್ಚು ಮಾಡೀನಿ ಈ ತೋಟಕ್ಕೆ.
ಹಾಂ ಸರ್. ಎರಡು ಎಕರೆಗೆ ಆರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀರಿ.
ಆರು ಲಕ್ಷ ರೂಪಾಯಿ ಖರ್ಚು ಮಾಡೀನಿ ಖರ್ಚು ಮಾಡೀನಿ.
ಹಾಂ ಸರ್.
ಈಗ ನನಗೆ ಬಂದಿದ್ದು ಏನಪ್ಪ ಅಂತ ನಾಲ್ಕು ಲಕ್ಷ ರೂಪಾಯಿ ಬಂದೈತಿ.
ಹಾಂ ಸರ್.
ಇನ್ನೂ ಎರಡು ಲಕ್ಷ ರೂಪಾಯಿ ಲುಕ್ಸಾನಿ ಒಳಗದೀನಿ ನಾನು.
ಲುಕ್ಸಾನ್ ಒಳಗೆ ಅದಿರಿ ಇನ್ನು.
ಹಾಂ,
ಹ್ಞೂ. ಲುಕ್ಸಾನ್ ಮಾಡಕ್ಕೆಲ್ಲ climate sir.
Climate climate rate ಈಗ ರೇಟ್ ಬಂದೈತಿ.
ಹಾಂ ಸರ್. ರೇಟನ್ನು ಹಾಂ ಸರ್.
ಈಗ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಟನ್ ಆಗೈತಿ ಈಗ.
ಆಯ್ತು ಸರ್.
ನಮ್ಮ ತೋಟದ ಮಾಲಿಲ್ಲ,
ಹ್ಞೂ ರೀ. ಅದು ಒಂದು ಲಕ್ಕ ಇದ್ದಂಗೆ ಸರ್.
ಲಕ್ ಇದ್ದಾಗ ಅದನ್ನು ಲಕ್ ಅಂತ ಮೊದ್ಲಿಗೆ ನನ್ನ ಲಕ್ ಇದು.
ಹಾಂ ಸರ್.
ಈ ಪಪ್ಪಾಯಿ ಬೆಳೆಯನ್ನು ಇದೇನಿದೆಲ್ಲ ನಮ್ಮ ಲಕ್ಕು.
ಹಾಂ ಸರ್.
ಯಾಕಂದ್ರೆ ಇದು ಹಣ್ಣು ಬಂದಾಗ ಇಟ್ಟು ಕುಂದ್ರಕ್ ಬರೋದಿಲ್ಲ, ಸ್ಟಾಕ್ ಮಾಡಕ್ ಬರೋದಿಲ್ಲ.
ಹಾಂ ಸರ್. ಹಾಂ ಸರ್. ಇದನ್ನ ಮಾಲ್ ಎಲ್ಲಿ ಕಳಿಸ್ತೀರಿ ಸರ್ ಎಕ್ಸ್ಪೋರ್ಟ್?
ಇದು ಇಲ್ಲೇ ಗೋವಾಕ್ಕೆ ಹೋಗುತ್ತೆ, ಮಂಗಳೂರು ಹೋಗುತ್ತೆ, ಕೇರಳ ಹೋಗುತ್ತೆ, ಬಾಂಬೆ ಹೋಗುತ್ತೆ, ದೆಹಲಿ ಹೋಗುತ್ತೆ.
ಗೋವಾಕ್ಕೆ. ಹಾಂ ಹಾಂ ಸರ್. ಡೆಲ್ಲಿ.
ಹ್ಮ್ ಇಲ್ಲ, ಬಾಂಬೆ ತನಕ ಕಳಿಸಿ, ಬಾಂಬೆ ತನಕ ಕಳಿಸಿ.
ನೀವು ಡೆಲ್ಲಿ ತನಕ ಕಳ್ಸಿರಿ ಸರ್? ಬಾಂಬೆ ತನಕ ಕಳ್ಸಿರಿ ಸರ್. ಹಾಂ ಹಾಂ ಸರ್.
ಡೆಲ್ಲಿ ಒಂದು ಲೋಡ್ ಹೋಗೈತಿ. ಹೆಚ್ಚಾಗಿ ಹೋಗಿದ್ದು ಗೋವಾ ಮತ್ತು ಕೇರಳ.
ಗೋವಾ ಮತ್ತು ಕೇರಳಕ್ಕೆ ಜಾಸ್ತಿ ಹೋಗೈತೇನು ಸರ್?
ಹೌದು.
ಹಾಂ ಸರ್. ಇದಕ್ಕೆ ಪಂದ್ರ ನಂಬರ್ ಸರ, ರೋಗ ಪಾಗ ಏನು ರೋಗ ಬರ್ತಾನೆ ಇಲ್ಲ?
ರೋಗ ಅದು ಮೊದ್ಲೇಕ ಒಂದು ತಳಿ ಇತ್ತು, ಅದು ರೋಗ ಜಾಸ್ತಿ ಇತ್ತು, ವೈರಸ್ ಅಂತ ಬರ್ತಿತ್ತು.
ಹಾಂ ಸರ್. ಈ ಪಂದ್ರ ನಂಬರಿಗೆ ರೋಗ ಜಾಸ್ತಿ ಬರಲ್ಲ ಅಂತ ಕೇಳಿದ್ವಿ ಸರ್ ನಾವು.
ಇದಕ್ಕೆ ರೋಗ ಜಾಸ್ತಿ ಬರೋದಿಲ್ಲ ಬರೋದಿಲ್ಲ ಬರ್ತೈತಿ, ಯಾವೆಲ್ಲ ಒಂದು ಬರ್ತೈತಿ, ಸ್ವಲ್ಪ ಮುಟ್ರು ರೋಗ ಟೈಪ್ ಬರ್ತೈತಿ.
ಹಾಂ ಸರ್.
ಇಲ್ಲಿ ಒಂದು ನೂರಕ್ಕೆ ಒಂದಾಗೇನೋ ಎರಡು ಏನೋ ಹಿಂಗೆ ಬರ್ತಾವ.
ಹಾಂ ಸರ್. ಹ್ಞೂ ಸರ್. ಅವನ್ನ ಕಿತ್ತು ತೆಗೆದು ಬಿಡೋದನ್ ಸರ್?
ಕಿತ್ತು ಒಗದಿಲ್ಲ ನಾವು, ಕಿತ್ತು ಒಗಿ ಅಂತ ಅವಶ್ಯ ಇಲ್ಲ. ಯಾಕಂದ್ರೆ ಹೆಚ್ಚಿನ ಪ್ರಮಾಣದ ಹರ ಹರಡುವುದಿಲ್ಲ ಅದು ರೋಗ ಅದು.
ಗನ್. ಹಾಂ ಸರ್.
ಹ್ಮ್ ಹಾಗೆ ಇರ್ತೈತಿ.
ಆಗಿಗಿದ್ರೆ ಆಗಿಗೆ ಇರ್ತಾನೆ ಸರ್. ಹಾಂ ಸರ್.
ಹ್ಮ್
ಈಗ ಸ ಅಂದ್ರೆ ಮೊದಲೇ ಹೊಲ ರೆಡಿ ಮಾಡೋ ಮುಂದೆ ಸರ್ ಸಗಣಿ ಗೊಬ್ಬರ ಹಾಕಿ ಸ್ಟಾ ಅಂದ್ರೆ ಬ- ಸಾ ಇದು ಕೊಪ್ಪರಿ ಗೊಬ್ಬರ ಹಾಕಿ ಹಾಕಿದ್ರೇನು ಸರ್?
ಹ್ಮ್ ಹಾ ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ ಹಾಕಿದ್ವಿ ನಾವು ಹಾಕಿದ್ವಿ.
ಹಾಂ ಸರ್. ಹಾಂ ಹಾಂ
ಆನಂತರ ಮೊಟ್ಟ ಅಗಿ ಹಚ್ಚು ಮುಂದೆ ಮತ್ತೆ ಉಳಿದ ಯಾವ ಗೊಬ್ಬರ ಹಾಕೋದಿಲ್ಲ ನಾವು.
ಹಾಂ ಸರ್.
ಅಗಿ ಹಚ್ಚಿದ ಒಂದು ವಾರಕ್ಕೆ ಡ್ರೆಂಚಿಂಗ್ ಅಂತ ಮಾಡ್ತೀವಿ ನಾವು.
ಹಾಂ ಹಾಂ ಸರ್.
ಸ್ವಲ್ಪ ಪ್ರಮಾಣ ಗೊಬ್ಬರ ಹಾಕಿ ನೀರಿನಾಗ ಕೂರಿಸಿ ಡ್ರೆಂಚಿಂಗ್ ಅಂತ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಅದು ಒಂದು ಎರಡು ವಾರ ಮಾಡಿದ ನಂತರ
ಹಾಂ
ಕ್ರಮೇಣವಾಗಿ ಸಸಿ ದೊಡ್ಡವಾಗಿಂದ ನಾವು ಒಂದು ತಿಂಗಳ ನಂತರ ಒಂದು ತಿಂಗಳಿಗೆ ಸ್ವಲ್ಪ ರಾಸಾಯನಿಕ ಗೊಬ್ಬರ ಕೊಡ್ತೀವಿ.
ಹ್ಞೂ ಹಾಂ ಹಾಂ ಸರ್.
ಎನ್ ಪಿ ಕೆ ಅಂತ ಹೇಳ್ತೀವಲ್ಲ, ಅದನ್ನು ಟಾನಿಕ್ ಎಲ್ಲ ಕೂಡಿಸಿ ಕೊಡ್ತೀವಿ.
ಹಾಂ ಸರ್.
ಮುಂದೆ ಎರಡು ತಿಂಗಳಿಗೆ ಮತ್ತೆ ಕೊಟ್ಟಿಗೆ ಗೊಬ್ಬರ, ಈ ಥರ ಎಲ್ಲ ರಾಸಾಯನಿಕ ಗೊಬ್ಬರ ಟಾನಿಕ್ ಎಲ್ಲ ಸೇರಿಸಿ ನಾವು ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಇದ್ರ ಕಸ ಪಸ ಬೆಳೆದ್ರೆ ಏನ್ ಗಾಡಿ ಹೊಡಿಯೋ ಹೋಗುವಂಪಾಗ ಮಾಡಿರ್ತೀರಿ ಸರ್?
ಸಣ್ಣ ಇದ್ದಾಗ ಗಾಡಿ ಹೊಡಿತಿದ್ವಿ.
ಹಾಂ ಸರ್.
ದೊಡ್ಡ ಹೋಗಿಂದ ಗಾಡಿ ಹೊಳ್ಳಾಡಕ್ಕೆ ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡು ನಾವು ಸ್ವಲ್ಪ ಮೊದ್ಲೇಕ ಆಳು ಹಚ್ಚಿ ತೆಗ್ಸಿದ್ವಿ.
ಹಾಂ ಸರ್. ಹಾಂ ಸರ್.
ಈಗ ಕಸದ ಎಣ್ಣೆ ಅದನ್ನ ಹೊಡ್ಕೊಂತೀವಿ.
ಆಯ್ತು ಸರ್. ಈಗ ಮ್- ಬೆಳೆಯೋರಿಗೆ ಏನು ಹೇಳ್ತೀರಿ ಸರ್? ಮುಂದೆ ಬೆಳೆ ನಾವು ಬೆಳಿತೀವಪ್ಪ ಪಪ್ಪಾಯ ಬಗ್ಗೆ ಅಂತಂದು ಸರ್.
ಪಪ್ಪಾಯಿ ಇದು ನನ್ನ ದೃಷ್ಟಿಯೊಳಗೆ ಭಾಳ ಲಕ್ಕಿ ಬೆಳೆ ಇದು.
ಹಾಂ ಸರ್.
ಆದ್ರ ಅವನ ಲಕ್ ಸರಿ ಇತ್ತಪ್ಪ ಅಂತಂದ್ರ ಅವ ಲಕ್ಷಾಧಿಪತಿ ಆಕ್ಕಾನ.
ಹಾಂ ಸರ್.
ಲಕ್ ಸರಿ ಇಲ್ಲಪ್ಪ ಅಂತಂದ್ರ ತೊಂದ್ರೆ ಭಾಳ ಆಗತ್ತ ಅವಾಗ.
ಹಾಂ ಸರ್. ಹ್ಞೂ.
ನಾನೀಗ ಒಂಬತ್ತು ವರ್ಷದಿಂದ ಒಂದು ಕೆಳಗಡೆ ಹಾಕಿದ್ದೆ ನಾನು ಒಂದು ಒಂದು ಎರಡು ಎಕರೆನ.
ಹಾಂ ಸರ್. ಹಾಂ ಸರ್.
ಆವಾಗ ನನಗೆ ಎಲ್ಲಾ ಖರ್ಚು ತೆಗೆದು ಹೋಗೋದು ಹತ್ತು ಲಕ್ಷ ರೂಪಾಯಿ ಫಾಯ್ದೆ ಆಗಿತ್ತು ಎರಡು ಎಕರೆದಾಗ.
ಹಾಂ ಸರ್.
ಹತ್ತು ಲಕ್ಷ ರೂಪಾಯಿ ಒಂಬತ್ತು ಲಕ್ಷ ರೂಪಾಯಿ ಖರ್ಚು ಬಂದಿತ್ತು.
ಹಾಂ ಸರ್.
ಆ ಒಂಬತ್ತು ಲಕ್ಷ ರೂಪಾಯಿ ಖರ್ಚು ತೆಗೆದು ಹತ್ತು ಲಕ್ಷ ರೂಪಾಯಿ ಉಳಿತಾಯ ಆಗಿತ್ತು.
ಹಾಂ ಸರ್. ಹಾಂ ಸರ್.
ಅದು ಈ ವರ್ಷ ನನಗೆ ಲಕ್ ಕೈ ಕೊಟ್ಟೈತಿ.
ಕ್ಲೈಮೇಟ್ ಕೈ ಕೊಡ್ತು ಮತ್ತು ರೇಟನ್ನು ಕೈ ಕೊಡ್ತು ಸರ್ ಅದು.
ಕ್ಲೈಮೇಟ್ ಕೈ ಕೊಟ್ಟು ರೇಟ್ ಕೈ ಕೊಟ್ಟಿತ್ತು.
ಹಾಂ ಸರ್.
ರೇಟ್ ಇದ್ದಾಗಿತ್ತಪ್ಪ ಅಂದ್ರೆ ಅರವತ್ತು ಟನ್ನಿಗೆ ನಮ್ಗೆ ಇಪ್ಪತ್ತು ರೂಪಾಯಿದ ಈಯಿಂದ ಎತ್ತಿತ್ತಪ್ಪ ಅಂತಂದ್ರೆ ಹನ್ನೆರಡು ಲಕ್ಷ ರೂಪಾಯಿ ಆಗಿರ್ತದೆ ನಂದೀಗ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ನಾನು ಆರು ಲಕ್ಷ ರೂಪಾಯಿ ಫಾಯ್ದೆ ತೊಗೊಂತಿದ್ದೆ.
ಹಾಂ ಸರ್. ಅಂದ್ರೆ ಲಾಭನೂ ಇರ್ತಾ ಲ ನಷ್ಟನೂ ಇರ್ತದೆ ಸರ್.
ನಷ್ಟ ಇರ್ತೈತಿ.
ಹಾಂ ಸರ್.
ನಮ್ಮ ಲಕ್ ಸರಿ ಇರಬೇಕು, ಕ್ಲೈಮೇಟ್ ಒಂದು ಸರಿ ಇರಬೇಕು.
ಹಾಂ ಸರ್. ಹಾಂ ಸರ್. ಮತ್ತು ರೇಟನ್ನು ಚೆನ್ನಾಗಿರ್ಬೇಕು ಸರ್.
ಅದ ಅದು ಎರಡು ಒಂದು ಬಂತಲ್ಲ ಲಕ್ ಅಂತ, ಮತ್ತೆ ಎರಡಕ್ಕೆ ಬರ್ತೈತೆ ಅದು.
ಹಾಂ ಸರ್. ಹಾಂ, ಆಯ್ತು ಸರ್, ನಮಸ್ಕಾರ ಸರ್.
ಹಾಂ, ನಮಸ್ಕಾರ, thank you ನಮ್ಮ ಹೊಲಕ್ಕೆ ತಂದಕ್ಕೆ.
ಆಯ್ತು ಸರ್, thank you.
ಹ್ಞೂ.